Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸುಮಾರು ಸಲ ನನಗೆ ಎಷ್ಟು ಕಮೆಂಟ್ ಬಂದಿದೆ ಈ ವಿಡಿಯೋ ಬಗ್ಗೆ ಅಂತಂದರೆ ಸುಮಾರು ಸಲ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ ದಿನನಿತ್ಯ ಸಾಂಬ್ರಾಣಿನ ಹಾಕ್ತೀವಿ. ಸೊ ಡೈಲಿ ಹಾಕೋದಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಶುಕ್ರವಾರ ಒಂದು ಸಲನಾದರೂ ನಾವು ಸಾಂಬ್ರಾಣಿನ ಹಾಕಬೇಕಾಗುತ್ತೆ. ಸೊ ಸಾಂಬ್ರಾಣಿನ ಹಾಕಬೇಕಾದ್ರೆ ಏನೆಲ್ಲ ವಸ್ತುಗಳು ಬೇಕಾಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸಾಂಬ್ರಾಣಿ ಹಾಕಬೇಕಾದ್ರೆ ಈ ಒಂದು ಐಟಮ್ಸ್ನ ಹಾಕಿ ಮನೇಲಿ ಸಾಂಬ್ರಾಣಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಸೊ ಏನೆಲ್ಲ ಐಟಮ್ನ ಹಾಕಬೇಕು ಸಾಂಬ್ರಾಣಿಗೆ ಅನ್ನೋದನ್ನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದುಬಿಟ್ಟು ಪಲಾವ್ ಎಲೆ. ಸೊ ಈ ಪಲಾವ್ ಎಲೆ ಇದೆಯಲ್ಲ, ಸೊ ಇದು ಎಷ್ಟು ಒಳ್ಳೆಯದು ಅಂತಂದರೆ ನಮಗೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂದರೆ ಆ ಟೈಮಲ್ಲೆಲ್ಲನೂ ನಮ್ಮ ವಿಶ್ ಏನಿರುತ್ತಲ್ಲ, ನಮ್ಮ ಕೋರಿಕೆಗಳು, ಆ ಒಂದು ವಿಶ್ನ ಪಲಾವ್ ಎಲೆಯಲ್ಲಿ ಬರೆದುಬಿಟ್ಟು ನಾವು ಅದನ್ನು ಸುಟ್ಟುಬಿಡಬೇಕು. ಸುಟ್ಟಾಗ ಆ ಒಂದು ಕೋರಿಕೆಗಳು ಕೂಡ ಈಡೇರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಪಲಾವ್ ಎಲೆನ ಹಾಗೇ ಸುಡೋದ್ರಿಂದ ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಹೋಗುತ್ತೆ. ಹಾಗೆಯೇ ನಮಗೇನಾದರೂ ಒಂದು ವಿಶ್ ಇರುತ್ತಲ್ಲ, ಸೊ ಅದನ್ನು ನಾವು ಒಂದು ನಿರ್ದಿಷ್ಟ ಸಮಯ ಅಂತ ಇರುತ್ತೆ, ಆ ಟೈಮಲ್ಲಿ ನಾವು ಬರೆದ್ಬಿಟ್ಟು ನಮ್ಮ ಪರ್ಸಲ್ಲಿ ಕೂಡ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಸೊ ಮ್ಯಾನಿಫೆಸ್ಟೇಷನ್ಗೆ ತುಂಬಾ ಇಂಪಾರ್ಟೆಂಟು ಈ ಒಂದು ಪಲಾವ್ ಎಲೆ. ಸೊ ಪಲಾವ್ ಎಲೆ ನಮಗೆ ಅಡುಗೆಗೆ ಮಾತ್ರ ಯೂಸ್ ಆಗೋಂಥದ್ದಲ್ಲ, ಈ ರೀತಿ ಮನೇಲಿರೋಂಥ ನೆಗೆಟಿವ್ ಎನರ್ಜಿನ ತೆಗೆದಾಕೋದಕ್ಕೂ ಕೂಡ ಈ ಒಂದು ಪಲಾವ್ ಎಲೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಈ ಪಲಾವ್ ಎಲೆನ ತೊಗೊಂಡಿದ್ದೀನಿ. ಅದಾದಮೇಲೆ ಸೊ ಇದು ಬಂದುಬಿಟ್ಟು sambrani. ಸೊ ಪೌಡರ್ ಸಾಂಬ್ರಾಣಿನೇ ಸಿಗುತ್ತೆ, ನೀವು ಅಂಗಡಿಯಲ್ಲಿ ಕೇಳ್ಬೋದು. ಸೊ ಎಲ್ಲನೂ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ, ಹೋಗಿ ಕೇಳಿದ್ರೆ ಅವರು ಕೊಡ್ತಾರೆ. ಸೊ ಬೇಕಾ ಗಟ್ಟಿ ಸಾಂಬ್ರಾಣಿ ಬರುತ್ತೆ, ಅದಾದ್ರು ತೊಗೋಬೋದು, ಇಲ್ಲ ಪೌಡರ್ ಸಾಂಬ್ರಾಣಿ ಬರುತ್ತೆ ಅದಾದ್ರು ತೊಗೋಬೋದು. ಗಟ್ಟಿ ಸಾಂಬ್ರಾಣಿ ತೊಗೊಂಡ್ರೆ ಮತ್ತೆ ಅದನ್ನು ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡೋಕ್ಕೆ ಟೈಮ್ ಇರಲ್ಲಲ್ವ ನಮಗೆ, ಹಾಗಾಗಿ ಪೌಡ್ರ್ ಸಾಂಬ್ರಾಣಿನೇ ತೊಗೊಂಬರೋಣ. ಸೊ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ಅದು ಹಾಕ್ತಿದ್ರೇ ಘಮ ಹೆಂಗಿದೆ ಗೊತ್ತಾ? ಇನ್ನು ಇದನ್ನು ಸಾಂಬ್ರಾಣಿ ಹಾಕಿದ್ರೆ ಇನ್ನು ಯಾವ ಥರ ಇರುತ್ತೆ ಮನೆಯೆಲ್ಲ. ಹಾಗೆಯೇ ನಾನು ಎರಡು ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ ಸಾಂಬ್ರಾಣಿ. ಸೊ ಬಾಣಂತಿಯರಿಗೆಲ್ಲನೂ ಬಾಣಂತಿಯರಿಗೆಲ್ಲ ಇದನ್ನು ಬರೀ ಸಾಂಬ್ರಾಣಿನ ಹಾಕ್ತಾರಲ್ವ, ಸೊ ತುಂಬಾ ಒಳ್ಳೆಯದು ಆ ಟೈಮಲ್ಲಿ. ಹಾಗೆಯೇ ಮನೆಗೂ ಅಷ್ಟೇ ಈ ಸಾಂಬ್ರಾಣಿ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಇದು ಸಾಂಬ್ರಾಣಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದು ಬಂದ್ಬಿಟ್ಟು ಬಿಳಿ ಸಾಸಿವೆ. ಸೊ ಬಿಳಿ ಸಾಸಿವೆನೂ ಅಷ್ಟೇ ತುಂಬಾ ಒಳ್ಳೆಯದು. ಹೋಮ ಮನೆಯಲ್ಲೆಲ್ಲ ಹೋಮ ಮಾಡಬೇಕಾದ್ರೆ ಕೂಡ ಈ ಒಂದು ಸಾಸಿವೆನ ಉಪಯೋಗಿಸ್ತಾರೆ. ಸೊ ಹಾಗಾಗಿ ಈ ಒಂದು ಬಿಳಿ ಸಾಸಿವೆನ ಕೂಡ ಸಾಂಬ್ರಾಣಿಗೆ ಹಾಕ್ತೀನಿ.
ಸೊ ಇದನ್ನು ಅಡುಗೆಗೆಲ್ಲ ಅಷ್ಟು ಯೂಸ್ ಮಾಡಲ್ಲ ಬಿಳಿ ಸಾಸಿವೆನ. ನಾವು ಈ ಥರ ಹೋಮ ಮಾಡಬೇಕಾದ್ರೆ ಮತ್ತು ಸಾಂಬ್ರಾಣಿಗೆ ಅಷ್ಟೇ ಯೂಸ್ ಮಾಡ್ತೀವಿ. ನೆಕ್ಸ್ಟು ಇದಕ್ಕೆ ಲವಂಗ. ಸೊ ಲವಂಗ ಗೊತ್ತೇ ಇದೆ ಅಲ್ವಾ? ಸೊ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದು ಬಂದ್ಬಿಟ್ಟು ಮಲ್ಲ ಮಾತಂಗಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ಆಯುರ್ವೇದಿಕ್ದು. ಸೊ ಇದಕ್ಕೆ ಇದನ್ನೆಲ್ಲ ನಾವು ಮನೇಲಿ sambrani ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಸೊ ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಹೋಗ್ಬಿಡತ್ತೆ. ಸೊ ಇದು ಮಲ್ಲ ಮಾತಂಗಿ. ನಾನು ಮೂರು ವರ್ಷ ನಾಲ್ಕು ವರ್ಷ ಆಗ್ತಿದೆ ಈ ಮನೆಗೆ ಬಂದು. ನಾಲ್ಕು ವರ್ಷದಿಂದ ಇದೇ ಸಾಂಬ್ರಾಣಿನ ಯೂಸ್ ಮಾಡ್ತಾ ಇರೋದು. ಮನೇಲಿ ಎಷ್ಟು ಪಾಸಿಟಿವಿಟಿ ಇದೆ, ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಇದಿಷ್ಟನ್ನು ಹಾಕ್ಕೋತಾ ಇದ್ದೀನಿ. ಅದೆಲ್ಲ ಮಿಕ್ಸ್ ಮಾಡ್ತಿರೇ ಒಂಥರ ಘಮ ಘಮ ಅಂತಿದೆ. ಸೊ ಇದು ಬಂದ್ಬಿಟ್ಟು ಜಟಾಮಸಿ ಅಂತ ಹೇಳ್ತಾರೆ. ಸೊ ಇದು ಬೇರು, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿ ಹಾಕ್ಕೊಂಡು ಬಿಡ್ತೀನಿ. ಅದಾದಮೇಲೆ ಇದು ಬಂದ್ಬಿಟ್ಟು ಲಾವಂಚದ ಬೇರು. ಸೊ ಈ ಒಂದು ಲಾವಂಚದ ಬೇರು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಂದರೆ, ಇದನ್ನು ನಾವು ಹೋಮಕ್ಕೂ ಹಾಕ್ತೀವಿ, ಹಾಗೆಯೇ ಮನೆಯಲ್ಲಿ ಸಾಂಬ್ರಾಣಿಗೂ ಇದನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಇನ್ನೊಂದೇನು ಗೊತ್ತಾ, ಈ ಒಂದು ಲಾವಂಚದ ಬೇರು ಬರುತ್ತಲ್ಲ, ಇದನ್ನು ನಾವು ಕಳಶದಲ್ಲಿ ಇಟ್ಟರೆ ಆ ಕಳಶ ನಾವೇನಾದರೂ ದೋಷ ಇರುತ್ತೆ, ಇಷ್ಟಿಟ್ಟರೆ ಸಾಕು ಕಳಶದಲ್ಲಿ. ಸೊ ಇಷ್ಟು ಈ ಬೇರನ್ನು ಕಳಶಕ್ಕೆ ಹಾಕೋದ್ರಿಂದ ಅದರಲ್ಲಿ ನಾವೇನಾದರೂ ದೋಷ, ಪೂಜೆಯಲ್ಲಿ ಏನಾದರೂ ದೋಷ ಇತ್ತು ಅಂದರೆ ಆ ದೋಷ ಎಲ್ಲ ನಿವಾರಣೆ ಆಗುತ್ತೆ ಈ ಲಾವಂಚದ ಬೇರಿಂದ. ಅಷ್ಟು ಶಕ್ತಿ ಇದೆ ಇದಕ್ಕೆ. ಸೊ ಇದನ್ನು ಕೂಡ ನಾನು ಹಾಕೋತಾ ಇದ್ದೀನಿ ಇವಾಗ. ಸೊ ಇದೆಲ್ಲ ಸಿಗ್ತಾ ಇಲ್ಲ ಕೆಲವೊಂದು ಐಟಮ್ಸು. ನಾನು ಹುಡುಕಿ ಹುಡುಕಿ ತೊಗೊಂಡು ಬಂದೆ ಇದನ್ನೆಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ. ನೀವು ಇದರಲ್ಲಿ ಅಮೆಜಾನ್ನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ, ಹೆಸರುಗಳಾಕಿ. ಸೊ ಇದೆಲ್ಲ ಆಯುರ್ವೇದಿಕ್ ಹರ್ಬ್ಸ್ ಅಲ್ವಾ, ಅದೆಲ್ಲ ಬೇರುಗಳು. ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಸೊ ಇದನ್ನಿಷ್ಟು ಮತ್ತೆ ಬೇಕಾಗುತ್ತೆ ನಮ್ಗೆ ಆವಾಗ ಅಂತೇಳಿ ಹಾಗೆ ಎತ್ತಿಟ್ಟಿರ್ತೀನಿ. ಸೊ ಇವಾಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ, ಯಾಕಂದರೆ ಮತ್ತೆ sambrani ಹಾಕೋದಕ್ಕೆ ಈಸಿ ಆಗಲಿ ಅಂತ. ಇಷ್ಟಿಷ್ಟುದ್ದ ಹಾಗೆ ಹಾಕ್ಕೊಳಕ್ಕಾಗಲ್ವಲ್ಲ, ಹಾಗಾಗಿ. ಸೊ ಇದಿಷ್ಟೂ sambrani ಹಾಕ್ಕೊಂಡ್ರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಮನೆಯಲ್ಲಿ ಪಾಸಿಟಿವಿಟಿ ಇರುತ್ತೆ. ಬೇಕಾದರೆ ಇಷ್ಟ ಇದ್ದವರು ಟ್ರೈ ಮಾಡ್ಬೋದು, ಮಾಡಿ ಅಂತ ನಾನು ಯಾರಿಗೂ ಬಲವಂತ ಮಾಡಲ್ಲ, ಅವ್ರವ್ರ ಇಷ್ಟ. ನಾನಂತೂ ಫಾಲೋ ಮಾಡ್ತಾಯಿದ್ದೀನಿ, ನನಗೆ ಇದರಿಂದ ಒಳ್ಳೆ ರಿಸಲ್ಟ್ ಎಲ್ಲ ಸಿಗ್ತಾಯಿದೆ. ಹಾಗಾಗಿ ಕೆಲವೊಂದನ್ನು ಫಾಲೋ ಮಾಡ್ತೀನಿ. ನಾನೇನೇನು ಫಾಲೋ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟ ಇದ್ದವರು ಮಾಡ್ಬೋದು, ಇಲ್ಲ ಅಂದರೆ ಅವ್ರವ್ರ ಇಷ್ಟ. ಮಾಡಿ ಅಂತ ನಾನು ಯಾರಿಗೂ ಕೂಡ ಬಲವಂತ ಮಾಡಿಲ್ಲ, ನಾನು ಮಾಡೋದು ಇಲ್ಲ ಫ್ರೆಂಡ್ಸ್, ಅವ್ರವ್ರ ಇಷ್ಟ ಅಲ್ವಾ. ಸುಮ್ಮನೆ ನಾವೇನೋ ಒಂದು ಹೇಳ್ತೀವಿ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗೋದು, ಆಮೇಲೆ ಅಯ್ಯೋ ಇದನ್ನು ಮಾಡಿದ್ವಿ ಅದನ್ನು ಮಾಡಿದ್ವಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ದೊಡ್ಡವರು ಸುಮ್ಮ ಸುಮ್ಮನೆ ಮಾಡಲ್ಲ, ಏನು ಹೇಳಲ್ಲ, ಏನೂ ಇರೋದನ್ನ ಬಿಡಬಾರ್ದು, ಇಲ್ಲದೇ ಇರೋದನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಏನು ಫಾಲೋ ಮಾಡ್ಕೊ ಬರ್ತಿರ್ತೀವಿ ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದಷ್ಟೇ. ನಮಗೊಂದು ಒಳ್ಳೇದಾಯ್ತಾ ಫಾಲೋ ಮಾಡ್ಕೊಂಡು ಹೋಗೋಣ, ತಪ್ಪೇನಿದೆ ಅದರಲ್ಲಿ ಅಲ್ವಾ. ಸೊ ಎಲ್ಲ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ತೀನಿ, ಏನಂತೀರಾ? ಓಕೆ, ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡ್ರೆ sambrani ಹಾಕೋದಕ್ಕೆ ಚೆನ್ನಾಗಿರತ್ತೆ. ಸೊ ನಮ್ಮ ಮನೇಲಿ ಹೋಮ ಮಾಡಿಸ್ಬೇಕಾದ್ರೆ ನಮಗೆ ಪ್ರತಿಯೊಂದನ್ನು ಹಾಕಿ ಹೇಳೋರು, ಇದನ್ನು ಹಾಕಿ ಇದನ್ನು ಹಾಕಿ ಇದನ್ನೆಲ್ಲ ಹಾಕಿ. ಮನೇಲಿ ಏನಕ್ಕೆ ಹೋಮ ಮಾಡಿಸ್ತಾರೆ ಹೇಳಿ? ಮನೇಲಿ ದುಷ್ಟ ಶಕ್ತಿಗಳಿರಬಾರ್ದು, ಇರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ, ಮನೇಲಿ ಒಂದು ದೈವ ಕಳೆ ಇರಲಿ ಅನ್ನೋದಕ್ಕೆ ಹೋಮ ಎಲ್ಲ ಮಾಡಿಸ್ತೀವಿ, ನಮಗಿರೋಂಥ ಕಷ್ಟಗಳೆಲ್ಲ ಹೋಗಲಿ ಅಂತ. ಮನೇಲಿ ಹೋಮ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಬಟ್ ಎಲ್ಲರಿಗೂ ಹೋಮ ಮಾಡಿಸೋದಕ್ಕಾಗೋದಿಲ್ವಲ್ಲ, ಆಲ್ the time ನಮಗೆ ಎಲ್ಲರಿಗೂ ಅನುಕೂಲ ಕೂಡ ಇರೋದಿಲ್ಲ ಹೋಮ ಮಾಡಿಸೋದಕ್ಕೆ. ಬಟ್ ಇವಾಗ ಈ ಐಟಮ್ಸ್ ಎಲ್ಲ ತೋರಿಸಿದ್ದೀನಲ್ಲ, ಇದೆಲ್ಲ ಜಾಸ್ತಿ ಏನು ರೇಟ್ಗಳೇನು ಜಾಸ್ತಿ ಇಲ್ಲ, ಒಂದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೆ ಬಂದ್ಬಿಡುತ್ತೆ ನಮಗೆ. ಯಾಕಂದರೆ ಇದು ಒನ್ ಟೈಮು ನಾವು ಇದನ್ನು ಟೂ ಹಂಡ್ರೆಡ್ ರುಪೀಸ್ ತೊಗೊಂಡಿರೋದು, ನಮಗೇನಿಲ್ಲ ಅಂದರೂ ಒಂದು ಎರಡು ವರ್ಷ ಆದರೂ ಬಂದೇ ಬರುತ್ತೆ. ಯಾಕಂದರೆ ನಾವೇನು ಜಾಸ್ತಿ ಜಾಸ್ತಿ ಏನು ಹಾಕಲ್ಲಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಸೊ ಇವಾಗ ಇದು ಆಗಿದೆ. ನೆಕ್ಸ್ಟ್ ಇದಕ್ಕೆ ಇನ್ನೊಂದು ಐಟಮ್ ಆ್ಯಡ್ ಮಾಡ್ಕೊಳ್ತೀನಿ. ಇದು ಬಂದುಬಿಟ್ಟು ಜಾವತ್ ಪೌಡರು. ಸೊ ಮೊನ್ನೆ ವಿಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ನಲ್ಲ, ಇದು ಓಪನ್ ಮಾಡ್ತಿದ್ದಂಗೆ ಎಷ್ಟು ಘಮ ಘಮ ಅಂತಿದೆ ಅಂದರೆ, ಈ ಒಂದು ಘಮ ಏನಿದೆ ಅಲ್ವಾ, ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಜಾವತ್ ಪೌಡರು ಘಮ. ಸೊ ಇದನ್ನು ಕೂಡ ಹೋಮಗೆ ಯೂಸ್ ಮಾಡ್ತಾರೆ. ಮಹಾಲಕ್ಷ್ಮಿನ ಆಹ್ವಾನ ಮಾಡ್ತಾರೆ. ಅಂದರೆ ಮಹಾಲಕ್ಷ್ಮಿನ ಹೋಮ, ನಾವು ಹೋಮ ಮಾಡಬೇಕಾದ್ರೆ ಮಹಾಲಕ್ಷ್ಮಿನ ಆಹ್ವಾನ ಮಾಡ್ತೀವಲ್ಲ, ಆ ಟೈಮಲ್ಲಿ ಇದನ್ನೇ ಹಾಕ ಹಾಕೋದು ಹೋಮಕುಂಡಕ್ಕೆ ಏನಾಯಿತು ಜಾವತ್ ಪೌಡರು. ಸೊ ಇದನ್ನು ಕೂಡ ಹಾಕ್ಕೊಳ್ಳೋಣ ಸ್ವಲ್ಪ. ಸೊ ಅದು ಮನೆಯಲ್ಲಿ ಹಾಕಬೇಕಾದ್ರೆ ಎಷ್ಟು ಘಮ ಇರುತ್ತೆ ಮನೆ ಫುಲ್ಲು ಅಂತಂದರೆ, ನಾನು ಲಾಸ್ಟ್ ಟೈಮ್ ನೋಡಿದೆ, ಲಾಸ್ಟ್ ಟೈಮು ಹೋಮ ಮಾಡಬೇಕಾದ್ರೆ ಅದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ ಪರ್ಸ್ನಲಾಗಿ. ಸೊ ಹಾಗಾಗಿ ಐನವ್ರನ್ನ ಕೇಳಿದಾಗ ಅವರು ಹೇಳಿದ್ರು, ಸೊ ಈ ಥರ ನಾವು ಮನೆಯಲ್ಲಿ sambrani ಹಾಕಬೇಕಾದ್ರೆ ಕೂಡ ಹಾಗೆ ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆಯದು ಅಂತೇಳಿ. ಇಷ್ಟೇ ಬರುತ್ತಿದು. ಸೊ ಇಷ್ಟು ಹಾಕ್ಕೊಂಡ್ರೆ ಸಾಕು. ನಾವು ಮತ್ತು ಕಳಶಕ್ಕೆ, ಕಳಶದ ನೀರಿಗೆ ಬಂದುಬಿಟ್ಟು ಇದನ್ನು ಒಂಚೂರು ಒಂದು ಚಿಟಿಕೆ ಅಷ್ಟು ಹಾಕಿದ್ರೇನು ಸಾಕು. ಎಷ್ಟು ಘಮ ಇರುತ್ತೆ ಗೊತ್ತಾ, ಮನೆಯೆಲ್ಲ ಘಮ ಘಮ ಅಂತಿರುತ್ತೆ. ರೂಮ್ ಫ್ರೆಶ್ನರ್ಸೇ ಬೇಡ, ಆ ಥರ ಇರುತ್ತೆ. ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನಮ್ಮ sambrani ರೆಡಿ ಆಗಿದೆ. ಶುಕ್ರವಾರ ಶುಕ್ರವಾರ ಜಾಸ್ತಿ ಇದನ್ನೇನು ಹಾಕ್ಕೊಳ್ಳೋದು ಬೇಡ. ಇದೆಲ್ಲ ರೆಡಿ ಮಾಡಿರ್ತೀವಲ್ಲ, ಜಸ್ಟ್ ಹೀಗೆ ಒಂದು ನಮ್ಮ ಕೈಯಲ್ಲೇ ಒಂದು ಹಿಡಿ ಒಂದಿಷ್ಟು ಇಷ್ಟನ್ನು ಹಾಕ್ಕೊಂಡ್ರೆ ಸಾಕು, ಮನೆಯೆಲ್ಲ ಫುಲ್ಲು ಆಗುತ್ತೆ. ಅಂದರೆ ಮನೆ ಅಷ್ಟು ಹೊಗೆ ಫುಲ್ಲು ತುಂಬಿಕೊಳ್ಳುತ್ತೆ, ಮನೆ ತುಂಬ ಅಷ್ಟಾಗುತ್ತೆ ಇಷ್ಟದ್ರಲ್ಲಿ. ಸೊ ಮನೆಯಲ್ಲಿ ಈ ಒಂದು ಸಾಂಬ್ರಾಣಿನ ಯಾರಿಗೆ ಬೇಕೋ ಮಾಡ್ಕೋಬೋದು. ನೋಡಿ, ಇದು ಇವಾಗಲೂ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ಇನ್ನು sambrani ಹಾಕಿದ್ರೆ ಯಾವ ಲೆವೆಲ್ಗಿರುತ್ತೆ ಲೆಕ್ಕ ಹಾಕ್ಕೊಳ್ಳಿ. ಸೊ ಕೆಳಗಡೆ ಇದು ಇದು ಮೇಲ್ಗಡೆ ಎಲ್ಲ ಈ ಥರ ಇರುತ್ತೆ. ನಾವು sambrani ಹಾಕಬೇಕಾದ್ರೆಲ್ಲ ಇದನ್ನೆಲ್ಲ ಜಾಯಿನ್ ಮಾಡಿಕೊಂಡು ಹಾಕಬೇಕು. ನಾವು ಮಿಕ್ಸ್ ಮಾಡಿದ್ರೇನು ಅದು ಫುಲ್ ಹಂಗೆ ಇರುತ್ತೆ. ಇದು ಹಾಕಿದ್ದೀವಲ್ಲ ಜಾವತ್ ಪೌಡರು, ಅದು ಘಮ ಹೆಂಗಿದೆ ಗೊತ್ತಾ. ಯಾರಾದರೂ ಗೊತ್ತಿಲ್ಲ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಹೋಗ್ಬಿಟ್ಟು ಜಾವತ್ ಪೌಡರ್ ಅಂತ ಕೇಳಿ ತಗೊಳ್ಳಿ, ತಗೊಂಡು ಅದನ್ನು ಯೂಸ್ ಮಾಡಿ. ಸೊ ನಮ್ಮ ಮನೇಲಿ ಇನ್ನೂ ಎಷ್ಟಿದೆ ಗೊತ್ತಾ ಜಾವತ್ ಪೌಡರು, ತೋರಿಸ್ತೀನಿ ರೀ. ಸೊ ಇದು ಚಿಕ್ಕ ಬಾಟಲ್ ಅಷ್ಟೇ, ಇನ್ನೂ ಇದೆ ನೋಡಿ. ಇದು ತುಂಬ ಜಾವತ್ ಪೌಡರೇ ಇದೆ. ಎಷ್ಟು ಘಮ ಇದೆ ಗೊತ್ತಾ, ಅದು ಚಿಕ್ಕದ್ರಲ್ಲೇ ಅಷ್ಟಿದೆ ಅಂದರೆ ಇದನ್ನು ಓಪನ್ ಮಾಡ್ತಿದ್ದಂಗೆ ಹೆಂಗಿದೆ ಗೊತ್ತಾ, ಸಖತ್ ಘಮ ಘಮ ಅಂತ ಇದೆ. ಸೊ ಇದನ್ನು ನಾನು ಲಾಕರಲ್ಲಿ ಇಟ್ಟಿರ್ತೀನಿ. ಸೊ ಲಾಕರಲ್ಲಿ ಇದು ಇದ್ರ ಜೊತೆಗೆ ಒಂದಷ್ಟು ಐಟಮ್ಸ್ನ ಸೇರಿಸ್ಬಿಟ್ಟು ಲಾಕರಲ್ಲಿ ಇಟ್ಟಿರ್ತೀನಿ, ಎನಿ ಟೈಮ್ ಇದ್ದೇ ಇರಬೇಕು ಅಂತೇಳ್ಬಿಟ್ಟು. ಸೊ ಕಳಶಕ್ಕೆ ಯೂಸ್ ಮಾಡ್ತೀನಿ. ಹಾಗೆ ಲಾಕರಲ್ಲಿ ಏನಾದರೂ ಮಹಾಲಕ್ಷ್ಮಿಗೆ ಏನಾದರೂ ಮಾಡ್ತೀನಲ್ಲ ಪೂಜೆ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತೀನಿ. ಈಗ ಸಾಂಬ್ರಾಣಿಗೂ ಕೂಡ ಹಾಕ್ಕೊಳ್ಳೋಣ. ಸೊ ಇನ್ನೂ ಸ್ವಲ್ಪ ಹಾಕ್ತೀನಿ.
ಸಖತ್ ಘಮ ಘಮ ಅಂತ ಇದೆ. ಇವಾಗ ಇದು ರೆಡಿ ಆಗಿದೆ ಅಲ್ವಾ? ಇದನ್ನು ಹೇಗೆ ಹಾಕ್ಕೊಳ್ಳೋದು ಸಾಂಬ್ರಾಣಿ? ಇವಾಗ ಸಾಂಬ್ರಾಣಿ ಅಂತೂ ರೆಡಿ ಆಗಿದೆ. ಮತ್ತು ಇನ್ನೊಂದೇನೆಂದರೆ, ಈ ಹೊಗೆ ಬರುತ್ತಲ್ಲ, ಈ ಹೊಗೆನ ನಾವು ಹೊಗೆನ ಫುಲ್ ಸ್ಮೋಕ್ ಬರ್ತಾ ಇರುತ್ತೆ, ಅದನ್ನು ಕೂಡ ನಾವು ಏನು ಹೇಳ್ತಾರೆ, ಇನ್ಹೇಲ್ ಮಾಡಿದ್ರೆ ಯಾವುದೇ ಥರ ನಮಗೆ ಎಫೆಕ್ಟ್ ಇಲ್ಲ. ಯಾಕಂದರೆ ಕೆಲವರು ಅಯ್ಯೋ ಮನೆ ತುಂಬ ಹೊಗೆ ಆಗುತ್ತೆ, ಅದು ಸೆಟ್ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ. ಯಾಕಂದರೆ ಇದೆಲ್ಲ ಆಯುರ್ವೇದ ಇದೆ ಅಲ್ವಾ ಇದರಲ್ಲಿ, ಹಾಗಾಗಿ ಯಾವುದೇ ಥರ ನಮಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ಮನೇಲಿ ಎಷ್ಟೇ ದುಷ್ಟಶಕ್ತಿಗಳ ಇದ್ದರೂ ಕೂಡ ಇದನ್ನು ಮಾಡಿ ನೋ ಮಾಡಿ ನೋಡಿದಾಗ ನಮಗೆ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ನಾನು ಇದನ್ನೆಲ್ಲ ಫಾಲೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಐಟಮ್ ಏನಿದೆ ಸಾಂಬ್ರಾಣಿ, ಇದನ್ನು ಪ್ರತಿ ಶುಕ್ರವಾರ ಹಾಕ್ಕೊಂಡ್ರೆ ಸಾಕು. ಪ್ರತಿದಿನ ಹಾಕಿದ್ರೆ ಇನ್ನೂ ಒಳ್ಳೆಯದು. ಪ್ರತಿದಿನ ಹಾಕೋಕ್ಕೆ ಟೈಮ್ ಇಲ್ಲ ಅನ್ನೋರು ಅಟ್ಲೀಸ್ಟು ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಟೈಮುಗಳಲ್ಲಿ ಹಾಕೋದ್ರಿಂದ ಮನೆಯಲ್ಲಿ ಆ ಒಂದು ಕಳೆ, ದೈವಿಕ ಕಳೆ ಅಂತ ಇರುತ್ತೆ. ಹಾಗೆಯೇ ಪಾಸಿಟಿವಿಟಿ ನ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ, ಆ ಪಾಸಿಟಿವ್ ಎನರ್ಜಿನ. ಸೊ ಏನಾದರೂ ಒಂದು ಕೆಲಸಗಳು ನಮ್ಗೆ ಅಲ್ಲಿ ಇಲ್ಲಿ ಸ್ಟಕ್ ಆಗಿತ್ತು ಅನ್ನೋದಕ್ಕೆಲ್ಲನೂ ನಾವು ಮನೆಯಲ್ಲಿ ಏನೆಲ್ಲ ಫಾಲೋ ಮಾಡ್ತೀವಲ್ಲ, ಸೊ ಅದೇನೇ ನಮ್ಮನ್ನ ಎಲ್ಲ ಒಂದು ಕಷ್ಟ ಸಂಕಷ್ಟಗಳಿಂದ ಕಾಪಾಡೋದು ಅಂತ ಹೇಳ್ಬೋದು. ಸೊ ಇವಾಗ ಇದು ರೆಡಿ ಆಗಿದೆ ಸಾಂಬ್ರಾಣಿ. ನಾವು ಇದನ್ನು ಹೇಗೆ ಹಾಕ್ಕೊಳ್ಳೋದು ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ತೆಂಗಿನ ಚಿಪ್ಪು ಇವಾಗೆಲ್ಲ ಸಿಟಿಗಳಲ್ಲಿ ಕೆಂಡ ಎಲ್ಲಿ ಸಿಗುತ್ತೆ? ಸೊ ಕೆಂಡನೇ ಸಿಗೋದಿಲ್ಲಲ್ಲ, ಅದಕ್ಕೆ ತೆಂಗಿನ ಚಿಪ್ಪು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಯಾಕಂದರೆ ತೆಂಗಿನಕಾಯಿ ತೊಗೊಂಡು ಬಂದೇ ಬರ್ತೀವಿ, ಆ ತೆಂಗಿನಕಾಯಿ ತೊಗೊಂಬಂದಿರ್ತೀವಲ್ಲ, ಸೊ ಅದನ್ನಲ್ಲೇ ನಾವು ಬೆಂಕಿ ಮಾಡ್ಕೊಳ್ಳೋಣ. ಸೊ ಬೆಂಕಿ ಮಾಡಿಕೊಂಡು ಈ ಸಾಂಬ್ರಾಣಿನ ಹಾಕಿ ತೋರಿಸ್ತೀನಿ, ಆ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಫ್ರೆಂಡ್ಸ್, ಈ ರೀತಿ ತೆಂಗಿನ ಚಿಪ್ಪುಗಳು ಬರುತ್ತಲ್ಲ, ಹೇಗೂ ಮನೆಗೆ ತೆಂಗಿನಕಾಯಿ ತೊಗೊಂಡು ಬಂದೇ ಬರ್ತೀವಿ. ತೆಂಗಿನ ಚಿಪ್ಪುಗಳನ್ನ ಬಿಸಾಡದೆ ಈ ರೀತಿ ತೆಂಗಿನ ಚಿಪ್ಪುಗಳನ್ನ ಇಟ್ಕೊಂಡು ಸಾಧ್ಯವಾದರೆ ಯಾವಾಗಲಾದರೂ ಬಿಸಿಲಿಗೆ ಸ್ವಲ್ಪ ಒಣಗಾಕೋಬೇಕು, ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೇ ಇಟ್ಕೋಬೋದು. ಬಿಸಿಲಿಗೆ ಒಣಗಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಟೈಮ್ ಇಲ್ಲ ಅಂತಂದರೆ ಪರವಾಗಿಲ್ಲ, ಹೀಗೆ ಒಂದು ಸ್ವಲ್ಪ ಸಿಲಿ ಗ್ಯಾಸ್ ಮೇಲೆ ಇಟ್ಬಿಟ್ರೆ ಅದು ಬೆಂಕಿ ಹತ್ಕೊಬಿಡುತ್ತೆ. ಒಂದೆರಡು ಕರ್ಪೂರ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ಹುರ್ಕೊಳ್ಳುತ್ತೆ. ಸೊ ನಾವು ಇದನ್ನು ಇಟ್ಬಿಟ್ಟು ಅಂದರೆ ಪೂಜೆಗೆಲ್ಲ ರೆಡಿ ಮಾಡಿ ಇನ್ನೇನು ದೀಪ ಮುಟ್ಟಿಸ್ಬೇಕು ಅನ್ನೋ ಟೈಮ್ಗೆ ಸೊ ಇದನ್ನು ರೆಡಿ ಮಾಡ್ಕೊಂಬಿಟ್ರೆ ನಾವು ದೀಪ ಎಲ್ಲ ಮುಟ್ಟಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ಇದು ಕೂಡ ಆಗಿರುತ್ತೆ. ಸೊ ನೋಡಿ, ಆದಷ್ಟು ಇದನ್ನು ಹೊರಗಡೆ ತೊಗೊಂಬಂದು ಇಟ್ಟಿದ್ದೀನಿ. ಈ ರೀತಿ ಕೆಂಡ ಆಗುತ್ತೆ. ಸೊ ಈ ಥರ ಏನೋ ಸಾಂಬ್ರಾಣಿ ಇರುತ್ತಲ್ಲ, ಇದನ್ನು ಆ ಕೆಂಡದ ಮೇಲೆ ಹಾಕಿಬಿಟ್ಟು ಮನೆಯೆಲ್ಲ ಮೂಲೆ ಮೂಲೆಗೂ ತೊಗೊಂಡು ಬರಬೇಕು. ಅಂದರೆ ಮೂಲೆ ಮೂಲೆಯೂ ಸಾಂಬ್ರಾಣಿ ಬೆಳಗಬೇಕು. ಫಸ್ಟು ದೇವ್ರ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಸಾಂಬ್ರಾಣಿ ಎಲ್ಲ ಬೆಳಗ್ಬಿಟ್ಟು ಹಾಗೆ ಮನೆಯ ಮೂಲೆ ಮೂಲೆಗೂ ಸಾಂಬ್ರಾಣಿನ ಬೆಳಗಿದ್ರೆ ಒಳ್ಳೆಯ ಪ್ರತಿಫಲಗಳು ಸಿಗತ್ತೆ ಅಂತಲೇ ಹೇಳ್ಬೋದು.
ಸೊ ಇದನ್ನು ಪ್ರತಿ ಶುಕ್ರವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲಿ ಒಂದು ಎನರ್ಜಿ ಅನ್ನೋದು ಪಾಸ್ ಆಗುತ್ತೆ, ಪಾಸಿಟಿವಿಟಿ ಇರುತ್ತೆ. ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಶುಕ್ರವಾರ ಟೈಮಲ್ಲಿ ಈ ರೀತಿ ಮನೆ ಫುಲ್ಲು ಘಮ ಘಮ ಅಂತ ಈ ರೀತಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ನೋಡಿ, ಒಂದು ರೀತಿ ಇದೇ ಚೆನ್ನಾಗಿರುತ್ತೆ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye.